ದಯವಿಟ್ಟು ಮಾತಾಡ್ಬಿಡಿ. ಸಾಕು. ಆ ನಿರೂಪಣೆ ಮಾಡಿ, ನಿರೂಪಣೆ
ನಿರೂಪಣೆ ಯಾರಾದ್ರೂ ಮಾಡ್ಬೋದು.
ನಿರೂಪಣೆ.
ಮಾತಾಡ್ರೆ ಸ್ನೇಹಿತರೆ, ಓಕೆನಾ? ಸ್ನೇಹಿತರೆ, ಈ ದಿನ ಕೇರಳ ರಾಜ್ಯದ ಮಹಾನ್ ಸಮಾಜ ಸುಧಾರಕ, ಪುಣ್ಯ ಸಮಾಜಕ್ಕೆ ಸೇರಿದಂತ ಅಯ್ಯನ್ ಕಾಳಿಯವರ ನೂರ ಅರವತ್ತೆರಡನೇ ಜಯಂತಿಯ ಶುಭಾಶಯಗಳು ತಮ್ಮೆಲ್ಲರಿಗೂ ಭಾಗವಹಿಸಿರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಈ ಸಭೆಯ ಸಮಾರಂಭದ ಭಾಗವಹಿಸಿರ್ತಕ್ಕಂಥ ನಮ್ಮ ಛಲವಾದಿ ಸಂಘದ ಅಧ್ಯಕ್ಷರಾದ ಸೋಮಣ್ಣ ಅವರು ಹಾಗೂ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಮುಬಾರಕ್ ಅವರು ಮತ್ತು ರಮಾನಂದ್ ಸರ್ ಅವರು, ಮಿಮಿಕ್ರಿ ರಾಜು ಅವರು, ಸಾದಿಕ್ ಅವರು, ಸಿ ಸಿ ದೇವರಾಜ್ ಅವರು, ನಮ್ಮ ನಿವೃತ್ತ ಪೊಲೀಸರು, ಮತ್ತು ನಮ್ಮ ಸಿ ಸಿ ದೇವರಾಜ್ ಅವರ ಚಿಕ್ಕಬೆಳೆ ಅವರು, ಕಡೆಯವರು. ಈ ದಿನ ಸಮಾಜ ಸುಧಾರಕರ ಕುರಿತು ನಮ್ಮ ಅಬ್ದುಲ್ ಮಾಲಿಕ್ ಅವರು ಮಾತಾಡ್ತಾರೆ.
ನೀವು ಮಾಡಿ ಬ್ರದರ್ ಈಗ. ಆತ್ಮೀಯ ನಾಗರಿಕ ಬಂಧುಗಳೇ, ಇವತ್ತು ನಮ್ಮ ಮಹಾತ್ಮ ಅಂತ ಹೆಸರಾಗಿರ್ತಕ್ಕಂತಹ ಮಹಾತ್ಮ ಗಾಂಧಿನೇ ಇವರಿಗೆ ಮಹಾ ಇವರಿಗೆ ಮಹಾತ್ಮ ಎಂದ ಹೇಳಿದ ಏಕೈಕ ವ್ಯಕ್ತಿ ಕೇರಳ ರಾಜ್ಯದ ಅಯ್ಯನ್ಕಾಳಿರವರು. ಅವರು ಇವತ್ತು ಅವರ ಜಯಂತ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಅವ್ರ ಬಗ್ಗೆ ಹೆಚ್ಚು ಇವೆಲ್ಲ ಗೊತ್ತಿಲ್ಲದವರು ಕೆಲವು ಮಾತುಗಳನ್ನ ಮಾತ್ರ ನಾನು ಆಡಕ್ಕೆ ಇಷ್ಟಪಡ್ತೇನೆ. ಅಸ್ಪೃಶ್ಯತೆ ವಿರುದ್ಧವಾಗಿ ಅಂದಿನ ಕಾಲಮಾನದಲ್ಲಿ ಅವರು ಹೋರಾಟ ಮಾಡಿದ ಮಹಾನ್ ವ್ಯಕ್ತಿ ಅಂತಾನೆ ಹೇಳ್ಬೋದು. ಹಾಗಾಗಿ ಇವತ್ತು ಅವರ ಜನ್ಮ ದಿನೋತ್ಸವದ ಶುಭಾಶಯಗಳು. ಯಾರೇ ಆಗಿರಲಿ, ನಾವು ರಾಷ್ಟ್ರ ನಾಯಕರನ್ನ ನಾವು ಗೌರವಿಸುವಂತ ಕೆಲಸ ಮಾಡೋದು ಮಾಡುವಂಥದ್ದು ನಮ್ಮ ಕರ್ತವ್ಯವಾಗಿದೆ. ಹಾಗಾಗಿ ನೂರ ಅರವತ್ತೆರಡನೇ ಅಯ್ಯಂಕಾಳಿ ರವರ ಜಯಂತಿಯ ಶುಭಾಶಯಗಳು ತಿಳಿಸ್ತೇನೆ. ಧನ್ಯವಾದಗಳು.
ಅಯ್ಯಂಕಾಳಿ ಅವರ ಜನ್ಮದಿನ ಜಯಂತಿಯನ್ನು ನಮ್ಮ ಕರ್ನಾಟಕ ಕಾವಲು ಪಡೆ ಮತ್ತು ಪೊಲೀಸರ ಅಧ್ಯಕ್ಷರಾದ ಶ್ರೀಯುತ ಸೋಮಣ್ಣವರು, ರಾಜಣ್ಣವರು ಮತ್ತು ಪ್ರಗತಿಪರ ನ್ಯಾಯವಾದಿಗಳಾದ ನಮ್ಮ ತಾಯಸ್ವಾಮಿಯವರು ಹಾಗೂ ಮಾಜಿ ಪೊಲೀಸರು ಹಾಗೂ ಆತ್ಮೀಯ ದೇವರಾಜರವರು, ಮುಬಾರಕ್ರವರು, ನನ್ನ ಮಿತ್ರ
ಗುಲಾಬಿ ಮಾಸ್ಟರ್.
ಮಲ್ಲಯ್ಯನವರು ಮಲ್ಲಯ್ಯನವರು ಹಾಗೂ ನಮ್ಮ ಮಂಡ್ಯ ಲಿಂಗನವರು ಹಾಗೂ ಎಲ್ಲ ನನ್ನ ಆತ್ಮೀಯ ಬಂಧುಗಳು ಮತ್ತು ಈ ಕಾರ್ಯಕ್ರಮದ ಸಾಕ್ಷೀಕರಿಸ ಸಾಕ್ಷೀಕರಿಸ್ತಕ್ಕಂಥ ಶ್ರೀಯುತ ಬಿ ಎಂ ಎ ಸಿ ರಾಜುನವರು, ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಸೋಮಣ್ಣವರು, ಈ ದಿನ ಅವರ ಜಯಂತಿ ದಿನ. ಇವರು ಅಂದಿನ ಕಾಲಮಾನಕ್ಕೆ ದಲಿತ ವಿರೋಧಿ ಅಂತ ಅಂತಕ್ಕಂಥದ್ದನ್ನು ಅದನ್ನ ಎತ್ತಿ ಹಿಡಿದವರು, ದಲಿತ ದಮನಿತರನ್ನು ಉದ್ಧಾರ ಮಾಡ್ತಕ್ಕಂಥವ್ರು, ದಲಿತರನ್ನು ಸಮ ಸಮಾಜಕ್ಕೆ ತಂದವರು, ಆಮೇಲೆ ದಲಿತರವರ ಬಗ್ಗೆ ಅನೇಕ ರೀತಿಯ ಚಳುವಳಿಗಳನ್ನು ಮಾಡಿದವರು, ದಲಿತರ ಪರವಾಗಿ ಸಮಾನತೆಯನ್ನು ಎತ್ತಿ ಹಿಡಿದವರು ಮತ್ತು ಜೊತೆಗೆ ಇವರು ಮಾನ್ಯ ಶಾಸಕರು ಕೂಡ ಆಗಿದ್ದರು. ಶಾಸಕರು ಆಗಿದ್ದು ಮತ್ತು ಸಮಾಜ ಚಿಂತಕರಾಗಿದ್ದು, ಸಮ ಸಮಾಜವನ್ನು ಕಟ್ಟಲು ಕಂಕಣಿ ಬದ್ಧರಾಗಿರ್ತಕ್ಕಂಥವರು. ಈ ಎಲ್ಲ ರೀತಿಯ ಸಮಾಜ ಸುಧಾರಕರು. ಈ ಸಮಾಜ ಸುಧಾರಕರ ಜಯಂತಿಯನ್ನು ಆಚರಣೆ ಮಾಡತಕ್ಕಂಥದ್ದು ನಮ್ಮೆಲ್ಲ ನಮ್ಮೆಲ್ಲರಿಗೂ ಸಂತೋಷ ಆಗುತ್ತೆ. ಮತ್ತು ಎಲ್ಲ ನನ್ನ ಸನ್ಮಿತ್ರರಿಗೂ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದವ್ರಿಗೂ, ನನ್ನ ಕರೆದು ಮಾತನಾಡಿರ್ತಕ್ಕಂಥವ್ರಿಗೂ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಈ ಜಯಂತಿ.